ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಸಿನಿಮಾ ಕೃಷ್ಣ ಲಿಂಗರಾಜ್ ಮಾಡುವ ನಮಸ್ಕಾರಗಳು ಸ್ನೇಹಿತರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭೋದಯ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನ್ ವಿಚಾರ ಅಂತ ಹೇಳೋದ್ರ ಬಗ್ಗೆ ಫಸ್ಟ್ ನಾನು ಹೇಳ್ತೀನಿ ಸ್ನೇಹಿತರೆ. ಕಾಂತರ ಚಾಪ್ಟರ್ 1 ರಿಲೀಸ್ ಆಗಿದ್ದೆ, ಒಂದು ಟ್ರೈಲರ್ ರಿಲೀಸ್ ಆಗಿದ್ದೆ, ಒಂದು ತುಂಬಾನೇ ಟ್ರೆಂಡ್ ನ ಕ್ರಿಯೇಟ್ ಮಾಡ್ತು ಸ್ನೇಹಿತರೆ. ಹಾಗಾಗಿನೇ ಇವತ್ತು ಆ ಒಂದು ಬುಕ್ಕಿಂಗ್ ಬುಕ್ ಮೈ ಶೋದಲ್ಲಿ ಬುಕ್ಕಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತಡ ಯಾಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ನನ್ನ ಒಂದು ವಿಡಿಯೋ ನಿಮಗೆ ಲೈಕ್ ಆಯ್ದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ ಏನಪ್ಪಾ ಅಂತಂದ್ರೆ ಇವತ್ತು ಕಾಂತಾರ ಒಂದು ಚಾಪ್ಟರ್ 1 ಸಿನಿಮಾ ಬಂದ್ಬಿಟ್ಟು ಟ್ರೈಲರ್ ನ ಸೂಪರ್ ಆಗಿ ಲಾಂಚ್ ಮಾಡ್ಬಿಟ್ರು ರಿಷಬ್ ಶೆಟ್ಟಿ ಸರ್. ಅದು ದೊಡ್ಡ ದೊಡ್ಡ ಮಲ್ಟಿ ಸ್ಟಾರ್ಸ್ ಎಲ್ಲ ಇದು ಮಾಡ್ಕೊಂಡ್ರು, ರಿಲೀಸ್ ಅನ್ನ ಮಾಡಿದ್ರು. ಹಾಗೇನೆ ಇವತ್ತು ನಮ್ಮ ಕನ್ನಡದಲ್ಲಿ ಒಂದು 7,000 ಥಿಯೇಟರ್ಗಳು ಅಂದ್ರೆ ನಮ್ಮ ಕರ್ನಾಟಕದಾದ್ಯಂತ ಒಟ್ಟು ಟೋಟಲ್ ಕಾಂತಾರ ಚಿತ್ರ ಚಾಪ್ಟರ್ 1 7,000 ಥಿಯೇಟರ್ ನಲ್ಲಿ ರಿಲೀಸ್ ಆಗ್ತಿದೆ ಅಂತ ಕೇಳ್ಪಟ್ಟೆ ಸ್ನೇಹಿತರೆ. ಅಪ್ಡೇಟ್ ಬಂದಿದೆ. ಮತ್ತೆ ಈ ಸಿನಿಮಾದ ಒಂದು ಇದು ಬುಕ್ಕಿಂಗ್ ಯಾವಾಗ ಏನು ಅನ್ನೋದ್ರ ಬಗ್ಗೆ ತುಂಬಾನೇ ತಲೆ ಕೆಡಿಸ್ಕೊಂಡು ನೋಡ್ತಿದ್ರೆ Booking Open ಮಾಡಿದಾರೆ ಸ್ನೇಹಿತರೆ. ಯಾವಾಗಿಂದ ಅಂತಂದ್ರೆ ಇವತ್ತು ಮಧ್ಯಾಹ್ನ ಅಂದ್ರೆ 26 ಸೆಪ್ಟೆಂಬರ್ 2025 12:45ಕ್ಕೆ ಸಿನಿಮಾದ ಬುಕ್ಕಿಂಗ್ ಅನ್ನ ಏನು ಟ್ರೈಲರ್ ಟೈಮಿಂಗ್ಸ್ ಇದೆಯಲ್ಲ ಅದೇ ಟೈಮಿಂಗ್ಸ್ ಅಲ್ಲೇ ಕೂಡ ಸಿನಿಮಾದ ಬುಕ್ಕಿಂಗ್ ನ ಓಪನ್ ಮಾಡ್ತೀನಿ ಅಂತ ಹೇಳಿದಾರೆ ಸ್ನೇಹಿತರೆ. ಹಾಗಾಗಿ ಒಂದು ಅಪ್ಡೇಟ್ ನ ಕೊಟ್ಟಿದ್ರು, ನಾನು ನಿಮಗೆ ಒಂದು ಅಪ್ಡೇಟ್ ನ ಕೊಡೋಣ ಅಂತಾನೆ ಬಂದೆ ಸ್ನೇಹಿತರೆ. ಇದು ಬಹು ತಾರಾ ಬಳಗ ಇರುವಂತ ಒಂದು ಸಿನಿಮಾ ಆಗಿರೋದ್ರಿಂದ ತುಂಬಾನೇ ಒಂದು ಹೋಪ್ ನ ಹುಟ್ಸಾಕಿದ್ರ ಸ್ನೇಹಿತರೆ. ನೋಡೋಣ, ನಮ್ಮ ಕನ್ನಡದ ಒಂದು ನೆಲ, ಕನ್ನಡದ ಒಂದು ಜಲ ಯಾವ ತರ ಇರುತ್ತೆ ಸಿನಿಮಾ, ನಮ್ ಕನ್ನಡ ಸಿನಿಮಾ ಅಂತಂದ್ರೆ ಒಂದು ಖುಷಿ ನಮ್ಗೆ. ಹಾಗಾಗಿನೇ ಸ್ನೇಹಿತರೆ ಇದು ಒಂದು ವಿಚಾರನ ನಿಮ್ಗೆಲ್ಲ ತಲುಪಿಸ್ಬೇಕು ಅಂತಾನೆ ಬಂದೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಇಷ್ಟು ಮಾತ್ರ ಹೇಳಕ್ ಹೋಗ್ತೀನಿ, ಜಾಸ್ತಿ ಒಂದು ಏನು ಲೆಂತ್ ಹೇಳಕ್ ಹೋಗಲ್ಲ. ಸಿನಿಮಾ ರಿಲೀಸ್ ಆಗಿದ್ದ ದಿವಸ ನಿಮ್ಗೆಲ್ಲ ಲೈವ್ ಬಂದು ಸಿನಿಮಾ ರಿಲೀಸ್ ಬಗ್ಗೆ ತೋರಿಸ್ತೀನಿ, ಫ್ಯಾನ್ ಶೋ ತೋರಿಸ್ತೀನಿ, ಮತ್ತೆ ಬೇರೆ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಗೆ ನಿಮ್ಮ ಹತ್ರ ಡಿಸ್ಕಸ್ ಮಾಡ್ತೀನಿ. ಮತ್ತೊಂದು ವಿಡಿಯೋದ ಮುಖಾಂತರ ನಿಮ್ಮ ಹತ್ರ ಬರ್ತೀನಿ ಸ್ನೇಹಿತರೆ. ಯಾರ್ಯಾರಿಗೆಲ್ಲ ಈ ಒಂದು ಇವತ್ತು ನಾನು ಹೇಳಿರುವಂತ ವಿಚಾರ ನಿಮ್ಗೆ ಇಷ್ಟ ಆಗಿದ್ರೆ ಇವತ್ತು 12:30ಗೆ 12:45ಕ್ಕೆ ಸಿನಿಮಾದ ಬುಕ್ ಮೈ ಶೋದಲ್ಲಿ ಒಂದು ಬುಕ್ ನ ಮಾಡ್ತಾ ಅಂದ್ರೆ ಬುಕ್ಕಿಂಗ್ ನ ಓಪನ್ ಮಾಡ್ತಾ ಇದಾರೆ. ಮೊದಲು ಹೋಗಿ ಸಿನಿಮಾನ ಬುಕಿಂಗ್ ಮಾಡಿ, ನಾನು ಕೂಡ ಮಾಡ್ತೀನಿ ಸ್ನೇಹಿತರೆ. ಮೊದಲನೇದು ಏನಂತಂದ್ರೆ ಅಕ್ಟೋಬರ್ 2ನೇ ತಾರೀಕು ಫಸ್ಟ್ ಶೋ, ಫ್ಯಾನ್ ಶೋಗೆ ನಾವೆಲ್ಲ ಹೋಗೋಣ ಅಂತಾನೆ ಕಾಯ್ತಾ ಇದೀನಿ. ನಿಮ್ಗೆಲ್ಲ ಅವತ್ತಿನ ದಿವಸ ಕಾಣ್ತಾ ಎಲ್ಲರೂ ಕೂಡ ಶುಭೋದಯ. ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, ಹಾಗೇನೆ ನನ್ನ ವಿಡಿಯೋನ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.